ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ನಮಸ್ಕಾರ, ನಾನು ಶ್ರೀಮತಿ ಮಾಣಿಕ್ಯ ಚಿಲ್ಲೂರ್, Krishik samaj navadelhi ರಾಜ್ಯಾಧ್ಯಕ್ಷರು. ಇವತ್ತೆಲ್ಲ ಮಾಧ್ಯಮದ ಸ್ನೇಹಿತರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಅಧಿವೇಶನ ಮಾಡಿದ್ರಿ, ಮಳೆಗಾಲದ ಅಧಿವೇಶನ. ನೀವು ಅಧಿವೇಶನದ ಒಳಗೆ ಆರಾಮ್ ಎಸಿ ರೂಮ್ನಾಗ ಕುಂತ್ರಿ. ಅಲ್ಲಿ ಇಲ್ಲಿ ಮಳೆ ಬಂದು ಬಂದು ರೈತ ಮನೆ ಕಳ್ಕೊಂಡು ಬೀದ ನಿಂತ. ಆದ್ರೂ ಕೂಡ ಅಧಿವೇಶನದ ಕೋಟಿ ಕೋಟಿಗಟ್ಟಲೆ ರೈತರ ನೀವು ಅಧಿವೇಶನದಾಗ ಮಾಡ್ತಕ್ಕಂಥ ಎಲ್ಲಾ ಖರ್ಚು ವೆಚ್ಚಗಳನ್ನ ಅವ್ರ ತಲೆ ಮ್ಯಾಗ ತಗೊಂಡ್ರಿ. ಆದ್ರ ಪರಿಹಾರ ಮಾ ಕೊಡ್ಬೇಕಂದಾಗ ನಿಮಗೆ ಮೀನಾಮೇಷ ಅನ್ನಿಸ್ತೀರಿ. ಅದಕ್ಕ ಇದು ಬಹಳ ಖಂಡನೀಯ. ರೈತರ ಶಾಪ ಬಹಳ ದೊಡ್ಡ ಪ್ರಮಾಣದಾಗ ನಿಮ್ಗೆ ತಲುಪಿದಂದ್ರೆ ಮುಂದೆ ಎಂದೂ ಕೂಡ ನೀವು ರಾಜಕೀಯ ಭವಿಷ್ಯ ಇಲ್ಲ ಅನ್ನೋದನ್ನ ನಾ ಘಂಟಾಘೋಷ ವೇದಿಕೆ ಮುಖಾಂತರ ಹೇಳ್ತೀನಿ. ನೀವು ರೈತರಿಗೆ ಶೀಘ್ರವಾಗಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರದಂತೆ ಪರಿಹಾರ ಕೊಡ್ಬೇಕು. ಮನೆ ಕಳ್ಕೊಂಡವರಿಗೆ ಪುನರ್ವಸತಿ ಮನೆಯನ್ನು ಕಟ್ಕೊಡ್ಬೇಕು. ಹಾಗೆ ಸಿಡಿಲು ಬಡದ ದನಕರಗಳು ಸತ್ತೋದಾಗ ಮತ್ತು ಜ- ಜೀವನ ಕೂಡ ಸಿಡಿಲು ಬಡದಾಗ ಜೀವ ಕಳ್ಕೊಂಡಂತ ರೈತರಿಗೆ ಶೀಘ್ರವಾಗಿ ಪರಿಹಾರ ಕೊಡ್ಬೇಕು. ಅದಲ್ಲನೆ ಒಂದು ಹೆಕ್ಟರ್ ಭೂಮಿ ಹೊಂದಿರತಕ್ಕಂತ ಅರವತ್ತು ವರ್ಷದ ಹಿರಿಯ ರೈತನಿಗೆ ತಿಂಗಳಿಗೆ ಐದು ಸಾವಿರ ಮಾಶಾಸನ ಕೊಡ್ಬೇಕು. ಇದು ನಮ್ಮ ಕಂಡೀಷನ್. ನಾವು ಮತ ಹಾಕಿ ಕುಂದ್ರಸೇವ್ರಿ ನಿಮ್ಮನ್ನ, ನಾವೇನ್ ಸುಮ್ನೆ ಕೇಳ್ತಿಲ್ಲ, ಕಟ್ತಿಲ್ವ ನಿಮ್ಗೆ ಟ್ಯಾಕ್ಸ್ನ ಎಲ್ಲವನ್ನ ತಗೊಂಡು ಸುಮ್ ಸುಮ್ನೆ ಹೆಸರು ಹೇಳ್ಕೊಂಡು ಯಾರ್ಯಾರಿಗೋ ಎಲ್ಲೆಲ್ಲ ದುಡ್ಡು ಕೊಡ್ತೀರಿ. ಉತ್ತರ ಕರ್ನಾಟಕ ಈ ರೀತಿಯಾಗಿ ಮಲತಾ ಧೋರಣೆ ಪದೇ ಪದೇ ಆಗ್ತಿದ್ರೆ ನಮಗೂ ಎಲ್ಲಿ ಮಟ್ಟ ಸುಮ್ನೆ ಕುಂದ್ರಿ. ಒಂದ್ ಒಂದಿಲ್ಲ ಒಂದಿನ ಹೆಣ್ಮಕ್ಳು ಅಡ್ಡಗಚ್ಚಿ ಹಾಕ್ತಾರ. ಚೆನ್ನಮ್ಮನಾಗಿ ಹೋರಾಟ ಮಾಡಿ ಈ ಸರ್ಕಾರಕ್ಕೊಂದು ಸದ್ಲಿಗು ಸಲಿಕಿ ಗುದ್ಲಿಯೊಂದಿಗೆ ಹೋರಾಟ ಮಾಡಿ ನಮ್ಮ ಪರಿಹಾರವನ್ನು ನಾವು ಕಂಡುಕೊಂತೀವಿ ಅನ್ನೋದನ್ನ ಈ ವಾಹಿನಿ ಮುಖಾಂತರ ಎಚ್ಚರಿಕೆ ನೀಡ್ತೇನೆ. ಧನ್ಯವಾದ.
ಪ್ರವಾಹದಿಂದ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಬೆಳೆಗಳು ಹಾನಿಯಾಗಿದ್ದಾವೆ. ಈಗ ಹದಿನೈದು ದಿವಸದಿಂದ ಈ ಮನವಿ ಕೊಡುವ ಕಾರ್ಯಕ್ರಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಚೇರಿಗಳ ಮುಂದೆ ನಡೀತಾ ಇದೆ. ನಮ್ಮದೇನಪ್ಪ ಸರ್ಕಾರಕ್ಕೆ ಒತ್ತಾಯ ಅಂದ್ರೆ, ನೀವೇನು ಪರಿಹಾರ ಕೊಡೋದ್ರಾಗಿದ್ರು ಏನೋ ಬರೀ ಸಮೀಕ್ಷೆ ಮಾಡೋದ್ರಾಗಿದ್ರು ಅಂತೇಳಿ ಇವತ್ತು ನಾವು ಜಿಲ್ಲಾಧಿಕಾರಿನ ಕೇಳಕ್ ಬಂದೀವಿ. ಇಲ್ಲಿ ನಮ್ಮದೇನಪ್ಪ ಮಾನ್ಯ ಮುಖ್ಯಮಂತ್ರಿಗಳ ಪ್ರಶ್ನೆ ಅಂದ್ರೆ, ಮೊನ್ನಿನ ದಿವಸ ಅಧಿವೇಶನದಲ್ಲಿ ವಯನಾಡಕ್ಕೆ ಒಂದು ನೂರು ಕೋಟಿ ರೂಪಾಯಿ ಆದಾಗಲೇ ಬಿಡುಗಡೆ ಮಾಡ್ರಿ. ನೀವು ಕರ್ನಾಟಕ ರಾಜ್ಯದ ಜನರು ಏನು ತೆರಿಗೆ ಕಟ್ಟಿದ್ರು ಆ ತೆರಿಗೆ ಹಣವನ್ನ ಆ ನಿಮ್ಮ ಕೇಂದ್ರ ನಾಯಕರ ಒತ್ತಡಕ್ಕೆ ಮಣದ ನೂರು ಕೋಟಿ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ರಿ. ಇಲ್ಲಿ ಹದಿನೈದು ದಿವಸ ಆತ್ ರಾಜ್ಯದಲ್ಲೇ ಮನವಿ ಕೊಡ್ತಾ ಇದ್ರು, ಈ ರೈತರ ಬೆಳೆಗೆ ಯಾಕೆ ಪರಿಹಾರ ಕೊಡ್ತಾ ಇಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿ ನಾವು ಕೇಳಕ್ ಬಂದೀವಿ. ಆ, ಆದಷ್ಟು ಬೇಗನೆ ಇವರ ಪರಿಹಾರ ಕೊಡುವಲ್ಲಿ ಕ್ರಮ ತಗೊಳ್ಳದೇ ಇದ್ರೆ ನಮ್ಮದಂತೂ ಬಡ್ಡಿಂದ ಹೋರಾಟ ಇದೆ. ಈ ಉತ್ತರ ಕರ್ನಾಟಕವನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡ್ತೈತಿ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೂ ಕೂಡ ನಾವು ಮುಂದೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೇವೆ, ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸಚಿವರು ಕೂಡ ಯಾರೂ ಭೇಟಿ ಕೊಡ್ಲಿಲ್ಲ.
ಯಾರೂ ಕೊಟ್ಟಿಲ್ಲ, ಅವ್ರು ಸೌಡಿಲ್ಲ, ಅವ್ರಿಗೆ ಇದ್ರ ಬಗ್ಗೆ ಕಾಳಜಿನೇ ಇಲ್ಲ. ರೈತರ ಹೆಸರು ಪ್ರಮಾಣ ವಚನ ಸ್ವೀಕಾರ ಮಾಡೋದು, ಅಲ್ಲಿ ಹೋಗಿ ರೈತರ ಪರಿಹಾರ ಬಗ್ಗೆ ಕೇಳಲಿಲ್ಲ. ಒಬ್ಬರಾದ್ರೂ ಶಾಸಕರು ಕರ್ನಾಟಕದವ್ರು ಕೇಳಬೇಕಾಗಿತ್ತು. ಇವತ್ತು ಹದಿನೈದು ದಿವಸದಿಂದ ರೈತರು ಬೆಳೆ ಹಾನಿ ಪರಿಹಾರಕ್ಕ ಸತ್ಯಾಗ್ರಹಗಳು ಮಾಡ್ತಾ ಇದ್ರು, ನೀವು ಯಾಕೆ ಕೊಟ್ಟಿಲ್ಲ? ವಯನಾಡ್ಗೆ ಯಾಕೆ ಒಂದ್ ನೂರು ರೂಪಾಯಿ ಕೊಟ್ರೆ ಒಬ್ಬ ಎಮ್ ಎಲ್ ಎ ಕೇಳ ನಾನು ಕರ್ನಾಟಕದಾಗ ಯಾರು ಅವ್ರ ಕೈಗಂಬಗಳಾಗಿದ್ದಾರೆ ರಾಜಕಾರಣಿಗಳಂದ್ರ ಕೇಂದ್ರದ ಕೈಗಂಬಗಳಂತ ನಾವು ಹೇಳಕ್ ಬಯಸ್ತಾ ಇದ್ದೀವಿ.